ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಆಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾಕ್ಷಸರು ಹಾಗೂ ವಾನರರ ನಡುವೆ ಘನಘೋರವಾದ ಯುದ್ಧವು ನಡೆಯುತ್ತಿದೆ. ಆ ರಾಕ್ಷಸರ ಸೇನೆಯಲ್ಲಿ ಅರ್ಧ ಭಾಗ ಹತವಾಗಿರುವುದನ್ನು ಕಂಡು ರಾವಣನು ಹತಾಶನಾಗುತ್ತಾನೆ. ಆಗ ಆತನ ಪುತ್ರನಾದ ಇಂದ್ರಜಿತು ಅಥವಾ ಮೇಘನಾದನು ತಾನು ಯುದ್ಧದಲ್ಲಿ ಚಮತ್ಕಾರವನ್ನು ತೋರಿಸುವುದಾಗಿ ಮಾರನೆಯ ದಿನ ಯುದ್ಧಕ್ಕೆ ಬಂದಿದ್ದಾನೆ. ಆ ಯುದ್ಧದಲ್ಲಿ ಲಕ್ಷ್ಮಣನೆದುರು ಹೋರಾಡುತ್ತಾ ಲಕ್ಷ್ಮಣನ ಬಾಣಗಳ ಘಾತವನ್ನು ಸಹಿಸಲಾರದೆ ಇನ್ನೇನು ತಾನು ಜೀವ ಬಿಡಬೇಕು ಎನ್ನುವ ಸ್ಥಿತಿಯನ್ನು ತಲುಪಿದ್ದಾಗ ಆತ ವೀರಘಾತಿನಿ ಎಂಬ ಶಕ್ತಿಯಾಯುಧವನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸುತ್ತಾನೆ. ಲಕ್ಷ್ಮಣನು ಆ ಶಕ್ತಿಗೆ ಗೌರವ ಕೊಟ್ಟು ನೆಲಕ್ಕೆ ಬೀಳುತ್ತಾನೆ. ಅದನ್ನು ಕಂಡು ರಾಕ್ಷಸರು ಇಂದ್ರಜಿತುವು ಆತನನ್ನು ಎತ್ತಿಕೊಂಡು ಹೋಗಲು ಇನ್ನಿಲ್ಲದಂತೆ ಪ್ರಯತ್ನಿಸಿದರು. ಆತನನ್ನು ಅಲುಗಾಡಿಸುವುದು ಸಾಧ್ಯವಾಗುವುದಿಲ್ಲ. ಹನುಮಂತನು ಆತನನ್ನು ಎತ್ತಿಕೊಂಡು ಶ್ರೀರಾಮನ ಬಳಿಗೆ ಕರೆತರುತ್ತಾನೆ. ಲಕ್ಷ್ಮಣನನ್ನು ಮೂರ್ಛೆಯಿಂದ ಎಬ್ಬಿಸಲು ಸುಷೇಣನೆಂಬ ವೈದ್ಯನನ್ನು ಕರೆತರಲಾಗುತ್ತದೆ. ರಾಮಚರಣ ಸರಸಿಜವುರ ರಾಖಿ ಚಲ ಪ್ರಭಂಜನ ಸುತಬಲ ಭಾಷಿ ಊಹಾ ಊಹಾದೂತ ಯಕ ಮರಮು ಜನಾವ ರಾಮನು ಕಾಲ ನೇಮಿ ಗೃಹ ಆವ ದಸಮುಖ ಕಹ ಮರಮು ತೆಹಿಸುನಾ ಪುನಿ ಪುನಿ ಕಾಲ ನೇಮಿಸಿರುಧುನಾ ದೇಖತ ತುಮಹಿ ನಗರು ಜಹಿ ಜಾರ ತಾಸು ಪಂಥ ಕೋರೋ ಕನಪಾರ ಭಜಿ ರಘುಪತಿ ಕರುಹಿತ ಅಪನಾ ಛಾಡಹು ನಾಥ ಮೃಷ ಜಲ್ಪನ ನೀಲಕಂಜತನು ಸುಂದರ ಶ್ಯಾಮ ಹೃದಯ ರಾಕುಲೋಚನಾಭಿರಾಮ ಮೈತೈ ಮೋರ ಮೂಢತಾ ತ್ಯಾಗು ಮಹಾಮೋಹನಿಸಿಸೂತ ಜಾಗು ಕಾಲ ಬ್ಯಾಲಕರ ಭಚ್ಚಕ ಜೋಯಿ ಸಪನೆಹು ಸಮರ ಕೀ ಜೀತಿಯ ಸೋಯಿ. ಪ್ರಭಂಜನ ಕುಮಾರ ಹನುಮಂತನು ಸರಿ, ಈಗಲೇ ತರುತ್ತೇನೆ ಎಂದು ಹೇಳಿ ಆ ಸುಷೇಣನೆಂಬ ವೈದ್ಯನು ಹೇಳಿದ ಮೂಲಿಕೆಗಳನ್ನು ತರಲು ಸಂಜೀವಿನಿ ಪರ್ವತದತ್ತ ತನ್ನ ಹೃದಯದಲ್ಲಿ ಶ್ರೀರಾಮನ ಪದ ಸರೋಜಗಳನ್ನು ಸ್ಮರಿಸುತ್ತಾ ಔಷಧಿಗಾಗಿ ಹೊರಟನು.
ಅತ್ತ ಒಬ್ಬ ಗುಪ್ತಚರನು ರಾವಣನಿಗೆ ಈ ಸುದ್ದಿಯನ್ನು ಮುಟ್ಟಿಸಿದನು. ಆಗ ರಾವಣನು ಕಾಲನೇಮಿ ಎಂಬ ರಾಕ್ಷಸನ ಮನೆಗೆ ಹೋಗಿ ಅವನಿಗೆ ಎಲ್ಲ ವಿಷಯಗಳನ್ನು ತಿಳಿಸಿ ಸಹಾಯವನ್ನು ಯಾಚಿಸಿದನು. ಅದನ್ನು ಕೇಳಿ ಕಾಲನೇಮಿಯು ತಲೆ ಚಚ್ಚಿಕೊಂಡು ಹೇಳಿದನು, ನಿನ್ನ ಕಣ್ಣೆದುರಿಗೆ ನಿನ್ನ ಊರನ್ನು ಸುಟ್ಟ ಅವನ ಹಾದಿಯನ್ನು ಯಾರು ತಾನೇ ತಡೆಯಬಲ್ಲರು? ಶ್ರೀ ರಘುನಾಥನನ್ನು ಭಜಿಸಿ ನೀನು ನಿನ್ನ ಹಿತವನ್ನು ಸಾಧಿಸು. ಒಡೆಯ, ಸುಳ್ಳು ಪೊಳ್ಳು ಗಳಹುವುದನ್ನು ತೊರೆ. ನೀಲ ಕಮಲದಂತಿರುವ ಶ್ಯಾಮ ಸುಂದರನಾದ ಶ್ರೀರಾಮನನ್ನು ನಿನ್ನ ಹೃದಯದಲ್ಲಿ ನೆಲೆಗೊಳಿಸು. ನಾನು ನೀನು ಎಂಬ ಭೇದ ಭಾವವನ್ನು, ಮಮತ್ವವೆಂಬ ಮೌಢ್ಯವನ್ನು ತ್ಯಜಿಸು. ನೀನು ಮಹಾಮೋಹವೆಂಬ ಇರುಳಿನಲ್ಲಿ ನಿದ್ರಿಸುತ್ತಿರುವೆ, ಎಚ್ಚರವಾಗು. ಕಾಲ ಸ್ವರೂಪವನ್ನು ಕಬಳಿಸುವಂತಹವನನ್ನು ಯಾರಾದರೂ ಸ್ವಪ್ನದಲ್ಲಾದರೂ ಯುದ್ಧದಲ್ಲಿ ಗೆಲ್ಲಬಲ್ಲರೆ? ಸುನಿದ ಸಕಂಠ ರಿಸಾನ ಅತಿಥಿ ಮನಕೀನ್ಹ ವಿಚಾರ, ರಾಮದೂತ ಕರಮರೌ ಬರು ಯಹ ಖಲ ರತಮಲ ಭಾರ. ಕಾಲನೇಮಿಯ ಈ ಮಾತನ್ನು ಕೇಳಿ ರಾವಣನು ತುಂಬಾ ಕ್ರುದ್ಧನಾದನು. ಆಗ ಕಾಲನೇಮಿಯು ಮನದಲ್ಲೇ ಯೋಚಿಸಿದ, ಈ ದುಷ್ಟನ ಕೈಯಲ್ಲಿ ಸಾಯುವುದಕ್ಕಿಂತ ಶ್ರೀರಾಮನ ದೂತನ ಕೈಯಲ್ಲಿ ಸಾಯುವುದೇ ಮೇಲು. ಇವನು ಪಾಪದ ಹೊರೆ ಹೊತ್ತಿರುವನು. ಅಸಕಹಿ ಚಲ ರಚಿಸಿ ಮಗಮಾಯ, ಸರಬಂದಿರ ಬರಬಾಗ ಬನಾಯ, ಮಾರುತ ಸುತ ದೇಖಾ ಶುಭ ಆಶ್ರಮ, ಮುನಿಹಿ ಬೂಜಿ ಜಲ ಪಿಯೌ ಜಾಯಿ ಶ್ರಮ, ರಾಕ್ಷಸ ಕಪಟ ಬೇಷತಃ ಸೋಹ, ಮಾಯಾಪತಿ ದೂತ ಹಿ ಚಹ ಮೋಹ, ಜಾಯಿ ಪವನ ಸುತ ನಾಯವು ಮಾತಾ, ಲಾಗ ಶೋಕ ಹೈ ರಾಮ ಗುಣಗಾಥ, ಹೋತ ಮಹಾರನ ರಾವಣ ರಾಮಹಿ, ಜಿತಿ ಹಿ ರಾಮನ ಸಂಶಯ ಯಾಮಹಿ. ಇಹ ಭಯೇ ಮೈ ದೇಖವು ಭಾಯಿ, ಜ್ಞಾನ ದೃಷ್ಟಿ ಬಲ ಮೋಹಿ ಅಧಿಕಾಯಿ, ಮಾಗ ಜಲತೆ ದೀನ ಕಮಂಡಲ ಕಹ ಕಪಿಗ್ನಹಿ ಆಘಾವು ಧೋರೆ ಥೋರೆ ಜಲ, ಸರಮಜ್ಜನ ಕರಿ ಆತುರ ಅವಹು, ದಿಚ್ಛಾ ದೇವು ಜ್ಞಾನ ಜಹಿ ಪಾವಹು. ಹೀಗೆ ಆಲೋಚಿಸಿ ಕಾಲನೇಮಿಯು ಹನುಮಂತನು ಹೋಗುವ ಮಾರ್ಗದಲ್ಲಿ ಮಾಯೆಯನ್ನು ರಚಿಸಿದನು. ಒಂದು ಸುಂದರ ಸರೋವರ, ಅಂದವಾದ ವನ, ಅದರಲ್ಲೊಂದು ಆಶ್ರಮ ದೇವಾಲಯವನ್ನು ನಿರ್ಮಿಸಿದನು. ಹನುಮಂತನು ಆ ಸುಂದರ ಆಶ್ರಮವನ್ನು ನೋಡಿ ಮುನಿಗಳಲ್ಲಿ ನೀರು ಕೇಳಿ ಕುಡಿದು ಬಾಯಾರಿಕೆಯನ್ನು ಇಂಗಿಸಿಕೊಂಡು ದಣಿವನ್ನು ನಿವಾರಿಸಿಕೊಳ್ಳೋಣ ಎಂದು ಆಲೋಚಿಸಿದನು.
ಕಾಲನೇಮಿಯು ಅಲ್ಲಿ ಕಪಟ ಮುನಿಯ ವೇಷದಲ್ಲಿದ್ದನು. ಆ ಮೂಢನು ತನ್ನ ಮಾಯೆಯಿಂದ ಮಾಯಾಪತಿಯ ದೂತನನ್ನು ಮರಳು ಮಾಡಲು ಬಯಸುತ್ತಿದ್ದನು. ಮಾರುತಿಯು ಅವನ ಬಳಿಗೆ ಹೋಗಿ ನಮಸ್ಕರಿಸಿದನು. ಆ ರಾಕ್ಷಸನು ಶ್ರೀರಾಮನ ಗುಣಗಳನ್ನು ಕೊಂಡಾಡುತ್ತಾ ಇಂತೆಂದನು: ರಾಮ ರಾವಣರ ಮಧ್ಯೆ ಮಹಾಯುದ್ಧ ನಡೆಯುತ್ತಿದೆ. ಶ್ರೀರಾಮನಿಗೆ ಗೆಲುವಾಗುವುದು, ಇದರಲ್ಲಿ ಸಂದೇಹವೇ ಇಲ್ಲ. ತಮ್ಮ, ನನ್ನ ದಿವ್ಯ ದೃಷ್ಟಿಯಿಂದ ನಾನು ಇಲ್ಲಿದ್ದುಕೊಂಡೇ ಎಲ್ಲವನ್ನೂ ನೋಡುತ್ತಿದ್ದೇನೆ. ಹನುಮಂತನು ಅವನಲ್ಲಿ ನೀರನ್ನು ಕೇಳಿದ. ಅವನು ತನ್ನ ಕಮಂಡಲವನ್ನು ನೀಡಿದನು. ಹನುಮಂತನೆಂದ, ಈ ಕೊಂಚ ನೀರಿನಿಂದ ನನ್ನ ಬಾಯಾರಿಕೆ ತಣಿಯದು. ಆಗ ಕಾಲನೇಮಿಯು, ಇಗೋ, ಆ ಸರೋವರಕ್ಕೆ ಹೋಗಿ ಮಿಂದು ನೀರು ಕುಡಿದು ಕೂಡಲೇ ಬಂದು ಬಿಡು. ನಾನು ನಿನಗೆ ದೀಕ್ಷೆ ನೀಡುತ್ತೇನೆ. ಅದರಿಂದ ನಿನಗೂ ದಿವ್ಯ ದೃಷ್ಟಿ ಜ್ಞಾನ ಪ್ರಾಪ್ತವಾಗುತ್ತದೆ. ಸರಪೈಠತ ಕಪಿಪದ ಗಹಾ ಮಕರಿ ತಬ ಅಕುಲಾನ ಮಾರಿ ಸೋಧರಿ ದಿವ್ಯತನು ಚಲಿ ಗಗನ ಚಡಿ ಜಾನ. ಹನುಮಂತನು ಕೊಳದೊಳಗೆ ಕಾಲಿಟ್ಟದ್ದೇ ತಡ, ಒಂದು ಹೆಣ್ಣು ಮೊಸಳೆಯು ಭರದಿಂದ ಬಂದು ಅವನ ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತು. ಮಾರುತಿಯು ಅದನ್ನು ಕೊಂದು ಬಿಟ್ಟನು. ಆಗ ಅದು ದಿವ್ಯ ನಾರಿ ಶರೀರವನ್ನು ಹೊಂದಿ ವಿಮಾನವನ್ನಡರಿ ಆಕಾಶ ಮಾರ್ಗದಿಂದ ಆಕೆ ಹೊರಟಳು. ಕಪಿತವ ದರಸ ಭಯವು ಭಯಿವು ನಿಷ್ಪಾಪ ಮಿಠ ತಾತ ಮುನಿ ಬರ ಕರ ಸೋಪ ಮುನಿ ನ ಹೋಯೆಯ ನಿಸಿಚರ ಘೋರ ಮಾನಹು ಸತ್ಯ ಬಚನ ಕಪಿ ಮೋರ ಅಸ ಕಹಿ ಗಯಿ ಅಪಚರಾಜ ಬಹಿ ನಿಸಿಚರ ನಿಕಟ ಗಯವು ಕಪಿತ ಬಹಿ ಕಹ ಕಪಿ ಮುನಿಗುರ ದಕ್ಷಿಣಾಲೇಹು ಪಾಛೇ ಹಮಹಿ ಮಂತ್ರ ತುಮಕೆ ದೇಹು ಸಿರಲಂಗೂರ ಲಪೇಟಿ ಪಚಾರ ನಿಜತನು ಪ್ರಕಟಿಸಿ ಮರತಿ ಬಾರ ರಾಮ ರಾಮ ಕಹೆ ಚಾಡಿಸಿ ಪ್ರಾಣ ಸುನಿಮನ ಹರಷಿ ಚಲೇವು ಹನುಮಾನ ದೇಖ ಸೈಲನ ಔಷಧ ಚಿಹ್ನ ಸಹಸಾ ಕಪಿ ಉಪಾರಿ ಗಿರಿಲೀನ ಗಹಿಗಿರಿ ನಿಸಿನ ಭಧಾವತ ಭಯವು ಅವಧಪುರಿ ಊಪರ ಕಪಿ ಗಯವು. ಆ ಸುಂದರಿಯು, ಅಂದರೆ ಆ ಮೊಸಳೆಯನ್ನು ಕೊಂದಾಗ ಅದರ ದೇಹದಿಂದ ಹೊರಬಂದ ಆ ದಿವ್ಯ ಸುಂದರಿಯು ಹೋಗುವಾಗ ಹೇಳಿದಳು, ಎಲೈ ವಾನರ, ನಿನ್ನ ದರ್ಶನದಿಂದ ನನ್ನ ಪಾಪಗಳು ತೊಲಗಿದವು. ನನಗೆ ಮುನೀಶ್ವರರು ಕೊಟ್ಟ ಶಾಪದಿಂದ ನಾನು ವಿಮುಕ್ತಳಾದೆ. ನಾನು ಒಬ್ಬ ಅಪ್ಸರೆಯಾಗಿದ್ದೆ. ಒಮ್ಮೆ ದೂರ್ವಾಸ ಮುನಿಗಳು ಇಂದ್ರನ ಸಭೆಗೆ ಬಂದಿದ್ದರು. ನಾನು ಓರ್ವ ಗಂಧರ್ವನೊಂದಿಗೆ ನರ್ತನ ಗಾಯನದಲ್ಲಿ ತನ್ಮಯಳಾಗಿದ್ದಾಗ ಋಷಿಯ ವೇಷಭೂಷಣಗಳನ್ನು ಕಂಡು ನಾವು ಅವರನ್ನು ಅಪಹಾಸ್ಯ ಮಾಡಿದೆವು. ಆದ್ದರಿಂದ ಕ್ರುದ್ಧರಾದ ಮುನಿಗಳು ನಮಗೆ ಶಾಪವಿತ್ತರು. ಅದರಂತೆ ಆ ಗಂಧರ್ವನೇ ಈ ಕಾಲನೇಮಿ ಎಂಬ ರಾಕ್ಷಸನಾದನು. ನಾನು ಮೊಸಳೆಯಾದೆ. ಎಲೈ ಕಪೀಶ್ವರ, ಇವನು ಮುನಿಯಲ್ಲ.
ಘೋರ ರಕ್ಕಸನು, ನನ್ನ ಮಾತನ್ನು ನಂಬು. ಹೀಗೆ ಹೇಳಿ ಹನುಮಂತನನ್ನು ವಂದಿಸಿ ಆ ಅಪ್ಸರೆಯು ವಿಮಾನಾರೂಢಳಾಗಿ ದೇವಲೋಕಕ್ಕೆ ತೆರಳಿದಳು. ಬಳಿಕ ಹನುಮಂತನು ಆ ರಾಕ್ಷಸನ ಬಳಿಗೆ ಹೋಗಿ, ಎಲೈ ಮುನೀಶ್ವರರೇ, ಮೊದಲಿಗೆ ನೀವು ಗುರುದಕ್ಷಿಣೆ ಸ್ವೀಕರಿಸಿರಿ, ಆಮೇಲೆ ನನಗೆ ಮಂತ್ರೋಪದೇಶ ಮಾಡುವಿರಂತೆ ಎಂದು ಹೇಳಿದನು. ಹನುಮಂತನು ಅವನ ತಲೆಯನ್ನು ತನ್ನ ಬಾಲದಿಂದ ಸುತ್ತಿ ನೆಲಕ್ಕೆ ರಪ್ಪನೆ ಅಪ್ಪಳಿಸಿದನು. ಸಾಯುವಾಗ ಆ ರಕ್ಕಸನ ನಿಜರೂಪ ಬಯಲಾಗಿ ರಾಮರಾಮ ಎಂದು ಹೇಳುತ್ತಾ ಪ್ರಾಣಗಳನ್ನು ತೊರೆದನು. ಅವನ ಬಾಯಿಂದ ಬಂದ ರಾಮನಾಮವನ್ನು ಕೇಳಿ ಹರ್ಷಿತನಾದ ಮಾರುತಿಯು ಮುಂದಕ್ಕೆ ಸಾಗಿದನು. ಅವನಿಗೆ ಸುಷೇಣನು ಹೇಳಿದ ಪರ್ವತವೇನೋ ಕಾಣಿಸಿತು, ಆದರೆ ಮೂಲಿಕೆಯನ್ನು ಗುರುತಿಸದಾದನು. ಆಗ ಅವನು ಆ ಪರ್ವತವನ್ನೇ ಕಿತ್ತುಕೊಂಡು ಆ ರಾತ್ರಿಯಲ್ಲೇ ಆಕಾಶ ಮಾರ್ಗದಿಂದ ಹೊರಟನು. ಅವನ ಪ್ರಯಾಣವು ಅಯೋಧ್ಯೆಯ ಮೇಲಿನಿಂದ ಸಾಗುತ್ತಿತ್ತು. ಈ ರೀತಿಯಾಗಿ ಹನುಮಂತನು ಲಕ್ಷ್ಮಣನನ್ನು ಉಳಿಸುವ ಸಲುವಾಗಿ ವೈದ್ಯನಾದ ಸುಷೇಣನು ಹೇಳಿದಂತೆ ಸಂಜೀವಿನಿ ಮೂಲಿಕೆಯನ್ನು ತರಲು ಉತ್ತರ ದಿಕ್ಕಿಗೆ ಹಿಮವತ್ ಪರ್ವತದ ಕಡೆಗೆ ಹಾರುತ್ತಾನೆ. ಮಾರ್ಗದಲ್ಲಿ ರಾವಣನು ಕಳಿಸಿದಂತಹ ರಾಕ್ಷಸನಾದ ಕಾಲನೇಮಿಯು ತನ್ನ ಮಾಯೆಯಿಂದ ಆಶ್ರಮವನ್ನು ರಚಿಸಿ ಆ ಹನುಮಂತನನ್ನು ಮೋಹಗೊಳಿಸುತ್ತಾನೆ. ಬಾಯಾರಿಕೆಯನ್ನು ತೀರಿಸಿಕೊಳ್ಳುವ ಸಲುವಾಗಿ ಆಶ್ರಮದಲ್ಲಿಳಿದ ಹನುಮಂತನು ಸಮೀಪದಲ್ಲಿದ್ದ ಸರೋವರದಲ್ಲಿ ಮುನಿಯ ಅಪ್ಪಣೆಯನ್ನು ಪಡೆದು ನೀರು ಕುಡಿಯಲು ಹೋದಾಗ ಅಲ್ಲಿ ಶಾಪಗ್ರಸ್ತಳಾಗಿ ಮೊಸಳೆಯ ರೂಪವನ್ನು ತಾಳಿದ್ದ ಅಪ್ಸರೆಯೋರ್ವಳು ಆತನ ಕಾಲನ್ನು ಹಿಡಿದುಕೊಳ್ಳುತ್ತಾಳೆ. ಆ ಕ್ಷಣದಲ್ಲಿಯೇ ಹನುಮಂತನು ಆ ಮೊಸಳೆಯನ್ನು ಕೊಂದು ಬಿಡುತ್ತಾನೆ. ಅದರ ದೇಹದಿಂದ ಹೊರಬಂದ ಆ ಅಪ್ಸರೆಯು ತನ್ನ ಮೂಲ ಕಥೆಯನ್ನು ಹೇಳಿ ಕಾಲನೇಮಿಯೂ ಕೂಡ ರಾಕ್ಷಸನು ಎಂದು ತಿಳಿಸಿ ತನ್ನ ಲೋಕಕ್ಕೆ ಹೊರಟು ಹೋಗುತ್ತಾಳೆ. ನಂತರ ಹನುಮಂತನು ಆ ಕಾಲನೇಮಿಯನ್ನು ಕೊಂದು ಆ ಔಷಧ ಪರ್ವತಕ್ಕೆ ಹೋಗಿ ಎಲ್ಲಿಯೂ ಮೂಲಿಕೆಯನ್ನು ಕಾಣದೆ ಕೊನೆಗೆ ಪರ್ವತವನ್ನೇ ಕಿತ್ತು ಎತ್ತಿಕೊಂಡು ಅಯೋಧ್ಯ ನಗರಿಯ ಮೇಲಿಂದ ಹಾರಿ ಬರುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.